Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ಮಹಾಭಾರತ ಯುದ್ಧದಲ್ಲಿ ಶಕುನಿಯನ್ನು ಕೊಂದವರು ಯಾರು? A Nakula, B Sahadeva, C Arjuna, D Bhima. ಉತ್ತರ ಬಿ ಸಹದೇವ. ಮಹಾಭಾರತ ಯುದ್ಧದಲ್ಲಿ ಶಕುನಿಯನ್ನು ಕೊಂದವರು ಸಹದೇವ. ಎರಡನೇ ಪ್ರಶ್ನೆ. ಶಿಶುಪಾಲನನ್ನು ಕೊಲ್ಲಲು ಶ್ರೀಕೃಷ್ಣನು ಯಾವ ಆಯುಧವನ್ನು ಬಳಸಿದನು? ಎ ಪಾಶುಪತಾಸ್ತ್ರ, ಬಿ ನಾರಾಯಣಾಸ್ತ್ರ, ಸಿ ಸುದರ್ಶನ ಚಕ್ರ, ಡಿ ಯಾವುದೂ ಅಲ್ಲ. ಉತ್ತರ ಸಿ ಸುದರ್ಶನ ಚಕ್ರ. ಶಿಶುಪಾಲನನ್ನು ಕೊಲ್ಲಲು ಶ್ರೀಕೃಷ್ಣನು ಸುದರ್ಶನ ಚಕ್ರವನ್ನು ಬಳಸಿದನು. ಮೂರನೇ ಪ್ರಶ್ನೆ. ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ಎಷ್ಟು ಮಕ್ಕಳಿದ್ದರು? ಎ 100, ಬಿ 101, ಸಿ 104, ಡಿ 103. ಉತ್ತರ ಬಿ 101. ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ಒಟ್ಟು 101 ಮಕ್ಕಳಿದ್ದರು. ನಾಲ್ಕನೇ ಪ್ರಶ್ನೆ. ದ್ರೌಪದಿಯನ್ನು ಅವಮಾನಿಸಿದ ನಂತರ ದುಷ್ಟ ದುಶ್ಯಾಸನನನ್ನು ಕೊಲ್ಲಲು ಪಾಂಡವರಲ್ಲಿ ಯಾರು ಪ್ರತಿಜ್ಞೆ ಮಾಡಿದರು? A Nakula, B Yudhishthira, C Arjuna, D Bhima. ಉತ್ತರ ಡಿ ಭೀಮ. ದ್ರೌಪದಿಯನ್ನು ಅವಮಾನಿಸಿದ ನಂತರ ದುಷ್ಟ ದುಶ್ಯಾಸನನ್ನು ಕೊಲ್ಲಲು ಪಾಂಡವರಲ್ಲಿ ಭೀಮನು ಪ್ರತಿಜ್ಞೆ ಮಾಡಿದನು. ಐದನೇ ಪ್ರಶ್ನೆ. ಕುರುಕ್ಷೇತ್ರ ಯುದ್ಧವು ಎಷ್ಟು ದಿನಗಳ ಕಾಲ ನಡೆಯಿತು? ಎ 15, ಬಿ 20, ಸಿ 19, ಡಿ 18. ಉತ್ತರ ಡಿ 18. ಕುರುಕ್ಷೇತ್ರ ಯುದ್ಧವು ಒಟ್ಟು 18 ದಿನಗಳ ಕಾಲ ನಡೆಯಿತು. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.